ಲಿಂಗಪ್ಪ ಅಂತಂದ್ರ ಪರಮಾತ್ಮನೇ ಹೌದು.
ಹೌದು.
ಪರಮಾತ್ಮನೇ ಮೈಲಾರ ಲಿಂಗದನ. ಮೈಲಾರ ಲಿಂಗ ಏನು ಭಂಡಾರದ ಏನು ವಿಭೂತಿ ಅದ?
ಏನಂದ್ರಿ?
ಒಂದು ಮಾತಾಡಕ್ ಹೋಗ್ಬೇಡ ತಂಗಿ ಅಂತಕ್ಕಂಥ ಮಾತಂದ್ರ ಅವರು.
ಅಂದ್ರಲ್ಲ.
ಯಾಕಪ್ಪ ಅಂತಂದ್ರ ನಿಮ್ಮಂತ 10 ಮಂದಿ ಸರ್ಗಳು ನಾನು ಬಲ್ಲಿ ಬಂದು ಕಲ್ತು ಹೋಗುವಂತ ಕೆಪಾಸಿಟಿ ನನ್ನ ಬಲ್ಲಿ ಐತಿ. ಯಾಕಪ್ಪ ಅಂತಂದ್ರ ನೀವು ಏನರೇ ಮಾತಾಡಕ್ ಹೋಗ್ಬೇಡ್ರಿ.
ಯಾಕ? ಹೋಗ್ಬೇಡ್ರಿ.
10 ದಿವಸ ಏನಪ್ಪಾ ಅಂತಂದ್ರ 10 ವರ್ಷ ಐತಿ ಕಾರ್ಯಕ್ರಮ ಮಾಡ್ತೀನಿ.
ಏ ಮಾಡ್ತೇವಲ್ಲ.
7 ವರ್ಷ ಆಯ್ತು ಸಬದಾಗ ನಿಂತು ಹೇಳಿಕೆ ಮಾಡ್ತೀನಿ ಅಂದ್ರ ಮಂದಿ ಮಾತು ಕೇಳಿ ಬಂದು ಮಾತಾಡಕಿನ ಅಲ್ಲ.
ಮಾತಾಡ.
ಬಂದೀನಿ. ನಾ ಹಾಡುವುದಕ್ಕ ಹಾಡಿ ಹೇಳತೀನಿ ಕೂಡಿದ ಸಬಕ ಸತ್ಯ ಸಿದ್ಧರ ಕತ್ತಿ ಹಾಸನಾಗಿ ಹಾಡು ಆನಂದಾಗಿ ಮನಕ.
ಹಾಡಿ ಹೇಳ್ತೀನಿ ಕೂಡಿದ ಸಬಕ ಸತ್ಯ ಸಿದ್ಧರ ಕಾತಿ ಹಾಸನಾಗಿ ಹಾಡುವೆ ಆನಂದಾಗಿ ಮನಕ.
ಹೆಂಗೆಂಬುದು ಮಾಳಿಂಗರಾಯ?
ಬಂಡರ ಹೊಡೆದ ಹುಲಿ ಎಬುಷಾನು ಕ್ಷಣಕ್ಕ ತಗೊಂಡ ನಡೆದಾನ ಸಿರಡೋಣ ಮಠಕ್ಕ. ಹುಲಿ ಚಂದ್ರನ ಬಂದು ಬಿದ್ದನು ಮಾದನ ಪಾದಕ್ಕ. ಹುಲಿಯ ಎಬ್ಸದ ಎಬ್ಸರ ನನ್ನ ಭಾಗ್ಯಕ್ಕ. ಮಾಬಂಡರ ಹೊಡೆದ ಎಬ್ಸ್ಯಾನ ಅಲಕ. ತಪ್ಪ ಆಯ್ತು ನನ್ನ ಮಾಫಿ ಮಾಡಗೊಮ್ಮೆ ಬರ್ತೇನೆ ಹುಲಿಜಂತಿ ಮಠಕ್ಕ. ಕರಜಿಗೆ ಊರ ಜಾಯಿರ ಜಗಕ್ಕ ಅಮ್ಮನಿಲ್ಲ ನಿನದ ಎಂಬ ಜಾಗಕ್ಕ ನನ್ನ ಬೋರಮ್ಮನ ಕೈಯ ಕೇಳಿದ ಎಲ್ಲರಿಗೂ ಮಾತ. ಕರಜಿಗೆ ಊರ ಉಡ್ಸ್ಯಾನ ಊರ ಜಾಯಿರ ಜಗಕ್ಕ. ಏನು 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 ಅದಕ್ಕೆ ತಮ್ಮ ಮಹಾತ್ಮರಾಗಿರ್ತಕ್ಕಂಥವ್ರು ಮಾತಿನಲ್ಲಿ ಒಂದು ಮಾತು ಹಿಂಗೆ ಹೇಳ್ತಾರಲ್ಲ,
ಏನ್ ಹೇಳಿವ ಮಾತ?
ಹಾಲು ಹೈವೆ ಲೇಸು, ಕೀಲು ಬಂಡಿಗೆ ಲೇಸು.
ಬಂಡಿಗೆ ಲೇಸು.
ಹಾಲು ಹೈನವೇ ಲೇಸು, ಕೀಲು ಬಂಡಿಗೆ ಲೇಸು, ಶೀಲ ಉಳ್ಳಂತ ಸತಿ ಲೇಸು, ಮತಗಳಲ್ಲಿ ಹಾಲು ಮತವೇ ಲೇಸು ಸರ್ವಜ್ಞ ಅಂತಕ್ಕಂಥ ಮಾತು ಹೇಳ್ತಾರ.
ಹೇಳಿವ ಮಾತು ಹೇಳಲ್ಲ.
ಅದಕ್ಕೆ ಇರ್ಲಿ, ಯಾಕಪ್ಪ ಅಂತಂದ್ರೆ ವಿಷಯಗಳು ಎಲ್ಲಿಗೆ ಬಂದವು, ಯಾರ ಹೆಂಗ ಮಾತಾಡ್ಲಕತ್ತಾರ ಅಂತಕ್ಕಂಥದ್ದು ಈಗಾಗಲೇ ಎಲ್ಲ ನನ್ನ ದೈವಕ್ಕೆ ಗೊತ್ತದ.
ಎಲ್ಲ ಏ ಫೋನ್ ಆಗ್ಯದವ.
ಅದಕ್ಕಲ್ಲೇ ಮಹಾತ್ಮರು ಇನ್ನೊಂದು ಕಡೆ ಮಾತು ಹೇಳ್ತಾರ,
ಏನಂತ ಹೇಳಿವ ಮಾತ?
ದೇಶ ಸುತ್ತಿ ಜನ ತಿಳ್ಕೋಬೇಕು, ಕೋಶ ಓದಿ ಜ್ಞಾನ ಬೆಳೆಸಬೇಕು. ದೇಶ ಸುತ್ತಿ ಜನ ತಿಳ್ಕೋಬೇಕು, ಕೋಶ ಓದಿ ಜ್ಞಾನ ಬೆಳೆಸಬೇಕು, ಆಳ್ಕೆ ಮಾಡಿ ಹೆಸರು ಗಳಿಸಬೇಕು.
ಹೌದು,
ಮಾತು ಮಾತಾಡಿದ್ರ ನಾಲ್ಕೈದು ಜನ ಹೌದ್ ಹೌದ್ ಎನ್ಬೇಕು ಅಂತಕ್ಕಂಥ ಮಾತು ಹೇಳ್ತಾರೆ.
ಹೇಳಿವ ಮಾತು ಹೇಳಲ್ಲ.
ಈ ಮಾತು ಯಾಕೆ ಹೇಳ್ಬೇಕಪ್ಪ ಅಂತಂದ್ರ,
ಯಾಕೆ ಹೇಳೋದ್ರಿ ಮಾತ?
ಅಣ್ಣ ವಿಮತಿ ಬದ್ದಲು ಬಹಳ ಮಾರ್ಮಿಕವಾಗಿ ಉತ್ತಮ ರೀತಿಯಾಗಿ ಮಾತಾಡಿದ್ರ ಅವರು.
ಏ ಮಾತಾಡಲ್ಲ ಅಣ್ಣವರು.
ಏನೇನು ಮಾತಾಡಿದ್ರು, ಹೆಂಗ್ ಮಾತಾಡಿರ್ತಕ್ಕಂಥದ್ದು ಎಲ್ಲ ನನ್ನ ದೈವಕ್ಕೂ ಗೊತ್ತದ.
ಫೋನ್ ಅದ.
ಅಣ್ಣಾಜಿ ಅವರೊಂದು ಮಾತಂದಿದ್ರ ಅವರು, ತಂಗಿ ಇವತ್ತಿನ ದಿವಸ ಇಲ್ಲಿ ಯೂಟ್ಯೂಬ್ ಅಣ್ಣಗಳು ಬಂದು ಕುಂತಾರ, ನೀ ಏನರೇ ಜನರಿಗೆ ಬಾಯಿ ಮ್ಯಾಗ ಮಣ್ಣು ಹೊಡೆದು ಬಂದಿನ ಕರೆ ಮಾತಾಡಕತ್ತಿಪ್ಪ ಅಂತಂದ್ರ ಇಲ್ಲಿ ಬಿಡುದಿಲ್ಲ, ಎಲ್ಲ ಇಲ್ಲಿ ರೆಕಾರ್ಡ್ ಆಗ್ತದ.
ಏನಂದಾರವ ಮಾತ? ಹ್ಞೂ, ಬಂದಾರಲ್ಲ. ಆಗ್ತದ.
ಅಣ್ಣ ನಿನಗೊಂದು ಮಾತು ಹೇಳೋದ, ಯೂಟ್ಯೂಬ್ ಅಣ್ಣಗಳ ಮುಂದೆ ಹವಾ ಮಾಡ್ಕೊಳ್ಳುವಂತವ್ರು ನೀವು.
ಏನ್ ಹೇಳ್ತೀವ? ಏ ನಾವಲ್ಲ.
ನಾವಲ್ಲ, ಸತ್ಯವಾದ ಮಾತನ್ನೇ ಮಾತಾಡ್ತೀನಿ, ಬ್ಯಾರೆ ಮಾತು ಇಲ್ಲಿ ತನಕನು ಮಾತಾಡಿಲ್ಲ.
ಹೌದು, ಮಾತಾಡಿರಲ್ಲ.
ಮತ್ತೆ ಏನಂತಾರ ಅವರು?
ಏನಂತಾರವ?
ಆ ಎಲ್ಲೇರೆ ಯಾರೇ ಹೇಳೋದು ಬಂದು ಮಾತಾಡ್ದಂಗೆ ಇಲ್ಲಿ ಕೆಲಸ ಆಗಿರಬಾರದು.
ಹಾ, ಮಗಳಲ್ಲ.
ಆ ಹೇಳಿದ ಕೇಳಿ ಯಾಕಪ್ಪ ಅಂತಂದ್ರೆ ಎಲ್ಲೇರೆ ಇದೊಂದು ಸಲ ಮಾತಾಡ್ರಿ ಅಣ್ಣಾಜಿ ಅವ್ರ.
ಮತ್ತೊಂದ್ಸಲ ಅಲ್ಲಕ್ ಹೋಗ್ಬೇಡ್ರಿ.
ನೀವು ಏನಪ್ಪಾ ಅಂತಂದ್ರ ನೀವು ಕೇಳಿ ಮಾತಾಡ್ತೀರಿ ಅಷ್ಟೇ, ನಾ ಕೇಳಿ ಮಾತಾಡುವಂತ ಮ್ಯಾಳಲ್ಲ.
ಹಾ, ಏ ನಮ್ಗೆ ಎಷ್ಟು ತಿಳಿತೆ ಆಟ ಮಾತಾಡೋದು, ಇಲ್ಲಿ ಇಲ್ಲ ಅಂತ ಹೇಳುದು.
ಕೇಳಿ ಮಾತಾಡಿದ್ರ ಸ್ವಂತ ಸಾಹಿತ್ಯ ಬರಿತಿದ್ದಿಲ್ಲ, ಸ್ವಂತ ಸಬದಾಗ ನಿಂತು ಹೇಳಿಕೆ ಮಾಡ್ತಿದ್ದಿಲ್ಲ, ಆ ಸ್ವಂತ ಐತಂತೂ ವಿಷಯ ಬೆಳೆಸ್ತಿದ್ದಿಲ್ಲ.
ಹೌದೌದು,
ಇದೊಂದು ಎಚ್ಚರಿಟ್ಟು ಮಾತಾಡ್ರಿ.
ಎಲ್ಲ ಫೋನ್ ಕರೆ ಅನ್ನಾಗ ಹಿಂಗ್ಯಾಕ್ ಮಾಡ್ಲತ್ತಾರ
ಯಾಕಪ್ಪ ಅಂತಂದ್ರ ಅವರು
ಹಿಂಗ ಆಗಲ್ಲ ನಮ್ ತಲಿ ಇದು ಆತ ನೋಡ್ ಮರ.
ಆ ಯೂಟ್ಯೂಬ್ ಅಣ್ಣಗಳು ಬಂದಾರ, ತಂಗಿನೂ ಅದಾಳ, ತಂಗಿ ಮುಂದೆ ಹವಾ ಮಾಡ್ಕೋಬೇಕಂತೇಳಿ ಅಣ್ಣ ಮಾಡ್ಲಕತ್ತ ನಾವು.
ಮಾಡ್ಲಿ ಮಾಡ್ಲಿ ಮಾಡ್ಲಿ.
ಅಣ್ಣ ನೀ ಏನಾರ ತಂಗಿ ಮುಂದೆ ಹವಾ ಮಾಡ್ಕೋತೀನಿ ಅಂತೇಳಿ ಸುಮ್ಮನೆ ಗಂಟ್ಲ ಹರ್ಕೊಳಕತ್ತಿ ಅಂದ್ರ ನಿನ್ನ ನೆಟ್ವರ್ಕ್ ಜಗ್ಗುದಿಲ್ಲ.
ಯಾಕೆ ಜಗ್ಗು ನಿನಗೆ ಗೊತ್ತದು?
ಯಾಕ ಹೆಂಗ ಅನ್ನೋದು ನಿನಗ್ ಗೊತ್ತದ
ನಿನಗೆ ಗೊತ್ತದ ಯಾಕೆ ಜಗ್ಗಲ್ಲ ಅನ್ನೋದು.
ಅಲ್ಲ. ಎಷ್ಟೋ ತನಕ ಬರೇ ಬಾಯಿಲೇ ಓಟ ಮಾಡದೆ, ಖರೆ ನೀ ಏನು ವಿಷಯ ತೆಗದಿ ಅಂತ ನಾ ಕೇಳ್ತೀನಿ.
ಹಾ, ಮಾಡ್ಯಾರಲ್ಲ. ಏನ್ ವಿಷಯ ಐತದ್ರಿಪ್ಪ?
ನಿನ್ನ ವಿಭೂತಿ ಬದ್ದಲು ಏನು ವಿಷಯ ಬೆಳೆಸಿ ಅಂತ ನಿನಗೆ ಕೇಳಕತ್ತೀನಿ ನಾನು.
ಏನೋ ಇದೆ.
ಮಾತು ಹೇಳಿದ್ರ ಅವ್ರು ನೀವೆಲ್ಲಾರು ಕೇಳಿರಿ.
ಏನ್ ಹೇಳ್ಯಾರ ಅಣ್ಣಾರು?
ನಾ ಏನು ಮಾತು ಹೇಳಿದ್ನಿ?
ಏನು?
ನೀರು ನಿರಂಕಾರದೊಳಗ ಅಲ್ಲಿ ಏನೂ ಯಾವ ಗುಬ್ಬಿ ಸುಳು ಸಹಿತ ಇದ್ದಿದ್ದಿಲ್ಲ.
ಹಾ,
ಅಂತ ಕತ್ತಲದೊಳಗ ಏನಪ್ಪಾ ಅಂತಂದ್ರ ಆದಿ ಬಸವಣ್ಣ ಇದ್ದ, ಅವನದಿಂದ ತಳಪಾಯದೊಳಗ ಏನು ಅರಿಶಿಣ ಭಂಡಾರ ಹುಟ್ಟ್ಯಾದ ನಾ ಅಂದೀನಿ.
ಏನವ ತಂದಿದೇವ್ರಲ್ಲ.
ಅಂದ ಕೂಡಲೇ ಅಣ್ಣಾಜಿಯವ್ರು ಏನಂತಾರಪ್ಪ ಅಂತಂದ್ರ, ತಂಗಿ ನೀರು ನಿರಂಕಾರದೊಳಗ ಓಂ ಅನ್ನೋ ಶಬ್ದದ, ಅಲ್ಲೇ ಪರಮಾತ್ಮದ, ಅಲ್ಲೇ ಭಸ್ಮ ಬಂದದ.
ಏನಂತಾರು? ಹಾ, ಹೌದು,
ನಿನ್ನ ತಲಿ ಅದೋ ಏನು ಒಲಿ ಅದೋ ತಿನ್ನ ನಾನು
ಹಂಗೇನಪ್ಪ?
ಅಲ್ಲ.
ಹಾ
ಓಂ ಅನ್ನೋ ಶಬ್ದ ಹುಟ್ಟ್ಯಾದ ಒಪ್ಕೋತೀನಿ, ಕರೆ ಭೂಮಿಗೆ ಕಾಲ ಮೊದಲಿಗೆ ಇಟ್ಟಾವೇನ ಬಸವಣ್ಣ ಏನ ಪರಮಾತ್ಮನ?
ಹಾ, ಒಪ್ಕೋರಿ. ಯಾರೀ ದೈವ?
ಭೂಮಿಗೆ ಮೊದಲು ಕಾಲು ಇಟ್ಟಾವ ಯಾರು?
ಬಸವಣ್ಣ.
ಬಸವಣ್ಣನೇ ಭೂಮಿಗೆ ಕಾಲ ಕೊಟ್ಟಾನ.
ಹೌದು
ಭೂಮಿಗೆ ಹೆಪ್ಪಿಟ್ಟವನು ಬಸವಣ್ಣನೇ ಅದಾನ.
ಹೌದು.
ಅವನು ಕುರಿಯದಿಂದ ಒಂದೇ ಒಂದು ಮಾತು ಕೇಳ್ತೀನಿ ನಿಮಗ.
ಏನ್ ಕೇಳ್ತೀವ?
ಈಗ ಪರಮಾತ್ಮನ ಪಟ್ಟಗಡಿಸಿದ್ರು, ಪರಮಾತ್ಮನ ಮದುವೆ ಆಯ್ತು.
ಆಯ್ತಾ?
ಪರಮಾತ್ಮನ ಮದುವೆ ಒಳಗ ಮತ್ತು ಪಟ್ಟಗಡಿಸುವಂತ ಸಂದರ್ಭದಾಗ ವಿಭೂತಿ ಬಂದಾದ ನೀ ಮಂಗಳಾರತಿ ಮಾಡಬೇಕು, ಮತ್ತು ಭಂಡಾರನೇ ಮುಂದಾಗಿ ಕೆಲಸ ಮಾಡ್ಯದ ನಾ ಮಂಗಳಾರತಿ ಮಾಡಿ ಟೇಜ್ ಬಿಟ್ಟು ಹೊರಗೆ ಹೋಗ್ತೀನಿ.
ಹೌದು.
ಯಾಕಪ್ಪ ಅಂತಂದ್ರ
ಹಾ, ನೀವ್ ಇಲ್ಲೇ ಕುಂಡ್ರಿ, ನಾವು ಬಸ್ಸಿಗೆ ಹೋಗ್ತೇವ್ ನಾವ್ ಈ ಕಡೆ.
ಇಲ್ಲಿ ತನಕ ಸುಮ್ಮ ಅಣ್ಣ ದೊಡ್ಡ ಅವದಾನ ಇರ್ಲಿ, ಅಣ್ಣನ ಆಜ್ಞೆದೊಳಗೆ ಅಣ್ಣನ ಮಾತಿನ ಪ್ರಕಾರ ನಡಿಬೇಕಂತೇಳಿ ಬಿಟ್ಟಿನಿ.
ಹಾ, ಬಿಟ್ಟಿದ್ರಲ್ಲ.
ಮತ್ತ ಅಣ್ಣ ತಂಗಿಗೆ ಏನಪ್ಪಾ ಅಂತಂದ್ರ ಚಾಲೆಂಜ್ ಹಾಕೋತ ಬರ್ಲಕತ್ತಂದ್ರ ತಂಗಿ ಬಿಡು ಮಗಳಲ್ಲ.
ಏ ಬಾಳ್ ಕೆಟ್ಟ ತಂಗಿ ಎಲ್ಲ ತಂಗಿಗಳು ಬೇರೆ, ಈ ತಂಗಿ ಬೇರೆ.
ಇದು ಒಂದೇ ಒಂದು ಮಾತದ. ಆ ಏನ್ ಏನಪ್ಪಾ ಅಂತಂದ್ರ ತಮ್ಮ ಇನ್ನೊಂದು ಮಾತಂದ್ರ ಅವರು, ಹುಬ್ಬಳ್ಳಿ ಸಿದ್ದಾರೂಢಗ ಭಂಡಾರದೋ ಏನು ವಿಭೂತಿ ಅದು?
ಹೌದು ಏನಂದಾರವ? ಹ್ಮ್.
ಅಣ್ಣ ಹುಲಜಂತಿ ಮಾಳಿಂಗರಾಯ ಭಂಡಾರದೋ ವಿಭೂತಿ ಅದ ಹೇಳ ನೋಡೋಣ ಏನದ?
ಏನದ ಹೇಳಪ್ಪ ನೋಡುನು.
ಇಂಥ ವಿಷಯ ಬೆಳೆಸ್ದಂಗ ಇವನಿ
ಬೆಳೆಸ್ದಾಗ ನೀವು ಬೆಳೆಸಿ ತೋರಿಸ್ಬೇಕದನ್ನ.
ವಿಭೂತಿ ಮಠ ಐತಿ, ಅಲ್ಲಿ ವಿಭೂತಿನೇ ಅದ.
ಹೌದು.
ಮತ್ತು ಭಂಡಾರ ಹುಲಜಂತಿ ಮಾಳಿಂಗರಾಯ ವಿಭೂತಿ ಅದ ಏನೋ ಭಂಡಾರ ಅದೋ?
ಹಂಗೇನೋಪ್ಪ,
ಇದಕ್ಕೇನ್ ಹೇಳ್ತೀನಿ ನೀನು?
ನನಗೆ ತಿಳಿಲಾಗೈತಿ ಅದು.
ಇನ್ನೊಂದು ಮಾತಂದ್ರ ಅವರು ಏನಂತಾರಪ್ಪ ಅಂತಂದ್ರ, 12 ಜ್ಯೋತಿರ್ಲಿಂಗ ಆಗಿ ಹೋಗ್ಯಾವ.
ಏನಂದ್ರವ? ಏನು? ಹ್ಞೂ, ಹೋಗ್ಯಾವಲ್ಲ.
12 ಜ್ಯೋತಿರ್ಲಿಂಗಕ್ಕೆ ವಿಭೂತಿ ಅದೇನೋ ಭಂಡಾರ ಅದು.
ಹ್ಞೂ.
ತಂಗಿ ಒಂದೇ ಒಂದು ಲಿಂಗಿಗೆ ನೀ ಭಂಡಾರ ತೋರಿಸಿ ಕೊಡು ಅಂತಕ್ಕಂತ ಮಾತಂದ್ರ ಅವರು.
ಅಂದಾರಲ್ಲ.
ನಿನಗೊಂದು ಮಾತು ಹೇಳೋದನ್ನ, 12 ಜ್ಯೋತಿರ್ಲಿಂಗಿಗೆ ಭಂಡಾರ ತೋರ್ಸ್ಬೇಕಂತೇನು ಏನು ನಿಯಮ ಇಲ್ಲ.
ಏನ್ ಹೇಳ್ತೀವ? ಹಾ, ಇಲ್ಲ.
ನಿನ್ನ ಒಂದು ಲಿಂಗಿಗೆ ಭಂಡಾರ ತೋರಿಸಿ ಕೊಟ್ಟಪ್ಪ ಅಂತಂದ್ರ ಅಲ್ಲಿ ಭಂಡಾರ ಶ್ರೇಷ್ಠ ಆಗ್ತದ.
ಹೌದು ಹೌದಲ್ಲ.
ಏನ 12 ಜ್ಯೋತಿರ್ಲಿಂಗಿಗೆ ತೋರಿಸ್ಬೇಕನ್ನೋ ನಿಯಮ ಇಲ್ಲ.
ಹಂಗೇನಿಲ್ಲ.
ಯಾಕಪ್ಪ ಅಂತಂದ್ರೆ ಎಲ್ಲಿ ಭಂಡಾರದ ಕೇಳ್ರಿ.
ಹಾ, ಎಲ್ಲಿ?
ಈಗ ಸದ್ಯ ಮೈಲಾರ ಲಿಂಗ ನಿಮ್ಗೆ ಎಲ್ಲರಿಗೂ ಗೊತ್ತದ.
ಹಾ, ಕೋನದ.
ಮೈಲ ಮಾತಲ್ಲ, ಸಾಂಗ್ಲಿ ಜಿಲ್ಲಾ ಜತ್ತ ತಾಲೂಕು ಧರಿಬಳಸಿ ಒಳಗ ಕಾಲ ಭೈರವನಾಥ ಪರಮಾತ್ಮನೇ ಅದಾನ.
ಮತ್ತೇನು? ಬಡಿಸಿ ಒಳಗ. ಹಾ, ಅದಲ್ಲ.
ಈ ಪರಮಾತ್ಮಗ ಭಂಡಾರ ತೋರಿಸಿ ನಾ ಮಂಗಳಾರತಿ ಮಾಡ್ತೀನಿ, ಮತ್ತೆ ವಿಭೂತಿ ತೋರಿಸಿ ನೀ ಮಂಗಳಾರತಿ ಮಾಡ್ಬೇಕು.
ಹಾ. ಹೌದು ಮತ್ತ.
ಇವನು ಪರಮಾತ್ಮನೇ ಅದಾನ.
ಅದಲ್ಲ.
ಇಷ್ಟೇ ಮಾತದ.
ಹಾ.
ಮತ್ತು ಸೊನ್ನಾರಿ ಸಿದ್ಧ, ಸೊನ್ನಾರಿ ಸಿದ್ಧ ಅಂದ್ರೆ ಭೈರವನಾಥ ಮುಂದಿಗೆ ಬಂದು ಸೊನ್ನಾರಿ ಸಿದ್ಧ ಆಗ್ಯಾನ.
ಹಾ, ಸುನಾರ್ಸಿದ್ದ. ಹೌದು. ಆಗ್ಯಾರಲ್ಲ.
ಮತ್ತು ಇವನು ಪರಮಾತ್ಮ ಇರ್ಲಕ್ಕಾಗಿ ಇವನಿಗೆ ಯಾಕೆ ಗುಲಾಲ ಬತ್ತು? ಇವತ್ತಿ ಬರ್ಬೇಕಾಗಿತ್ತಲ್ಲ, ಯಾಕೆ ಗುಲಾಲ ಅವನಿಗೆ ಬತ್ತು?
ಹಾ.
ಎಲ್ಲಾ ಪರಮಾತ್ಮಗಳದಾರಂದ್ರ ಅವರಿಗೆ ವಿಭೂತಿನೇ ಬಂದಿರ್ಬೇಕು.
ಹೌದು. ಅಲ್ಲಿ ಯಾಕೆ ಗುಲಾಲ?
ಯಾರಿಗೆ ಅಲ್ಲಿ ಗುಲಾಲ ಬಂದಿರಬಾರ್ದು, ಭಂಡಾರ ಬಂದಿರಬಾರ್ದು.
ಹೌದು.
ಮತ್ತೆ ಈ ಸೊನ್ನಾರಿ ಸಿದ್ಧ ಯಾಕೆ ನಿಮ್ಮ ಲಿಂಗಿಗೆ ಗುಲಾಲ ಬತ್ತು, ಯಾಕೆ ಇಲ್ಲಿ ವಿಭೂತಿ ಬರಲಿಲ್ಲ?
ಹಂಗೇನೋಪ್ಪ.
ಸುಮ್ಮನೆ ಏನಾರೇ ಮಾತಾಡಕ್ ಹೋಗ್ಬೇಡ್ರಿ.
ಹೌದು.
ಜಗತ್ತಿನೊಳಗ ಭಂಡಾರ ಅಂತಕ್ಕಂಥದ್ದೇ ಶ್ರೇಷ್ಠದ.
ಹೌದು.
ಪರಮಾತ್ಮನ ಪಟ್ಟು ಗಳಿಸುವಂತ ಟೈಮದೊಳಗ ಭಂಡಾರನೇ ಹತ್ಯಾದ.
ಏನು? ಹೌದೌದಲ್ಲ.
ಪರಮಾತ್ಮನ ಮದುವೆ ಒಳಗೂ ಭಂಡಾರನೇ ಹುಟ್ಟ್ಯಾದ.
ಹಾ.
ಈಗ ನಿಮ್ಮ ವಿಭೂತಿ ಹುಟ್ಟ್ಯಾದಂದ್ರ ಪರಮಾತ್ಮನ ಯಾವ ಕೆಲಸಕ್ಕೆ ನಿಮ್ಮ ವಿಭೂತಿ ಮುಂದೆ ಬಂದದ?
ಬೇಕಲ್ಲ.
ಹುಟ್ಟ್ಯಾದಪ್ಪ ಅಂತಂದ್ರ ಪರಮಾತ್ಮನ ಕೆಲಸಕ್ಕೆ ಬಂದಿರಬೇಕು ಅದು ವಿಭೂತಿ.
ಹಂಗ ವಿಷಯ ಬೆಳೆಸ್ಬೇಕು.
ಎಲ್ಲಿನೇ ಬರ್ಲಿಲ್ಲ, ಸುಮ್ಮ ಏನಾರೇ ಮಾತಾಡೋದು.
ಹಂಗೇನೋಪ್ಪ.
ಮತ್ತೆ ಎಳ್ಕಿ ಚಕ್ರಾಗಿ ವಿಭೂತಿ ಅದತ್ತ ನೋಡಿ ತೋರ್ಸಿ ಕೂಡ್ಲೇನ ಎಳ್ಕಿ ಚಕ್ರಾಗಿ ಭಂಡಾರ ಇದ್ದುದು
ಹಾ? ಹಂಗೇನೋಪ್ಪ, ಯಾರು ಮಾತಾಡ್ತಾರೋ ಮಾಸ್ತರ್ ಇಂತ.
ಹಿಂಗ ಮಾತಾಡ್ಲಕ್ ಹೋಗ್ಬೇಡ್ರಿ.
ಹೌದು.
ಯಾಕಪ್ಪ ಅಂತಂದ್ರ ತಮ್ಮ ಸಿದ್ಧರಿಗೆಲ್ಲ ಭಂಡಾರ ಇದ್ದುದೇ ಕರಿಯದ.
ಹೌದು. ಹೌದು.
ಹಿಂಗೆ ಎಲ್ಲಾರ ಏನಪ್ಪಾ ಅಂತಂದ್ರ ಸದೋಜಾತ ಮುಖದಿಂದ ಮತ್ತು ಪರಮಾತ್ಮನ ಲಿಂಗದ ಮ್ಯಾಗ ಏನ್ ಅಮೋಘ ಹುಟ್ಟಿ ಬಂದದಲ್ಲ, ಇವರಿಗೆ ಭಂಡಾರನೂ ಅದ, ವಿಭೂತಿನದ ಒಪ್ಪುವತ್ತೀನಿ.
ಹೌದಾ? ಹೌದಲ್ಲ.
ಕರೆ ಎಲ್ಲಾ ಸಿದ್ಧರಿಗೆ ಇದ್ದುದು ತಳಪಾಯದೊಳಗ ಮೆಟ್ಟ ಮೊದಲಿಗೆ ಭಂಡಾರನೇ ಮೊದಲಿಗೆ ಬಂದ.
ಹಾ.
ಇದೇ ಮೊದಲಿಗೆ ನನ್ನ ತಳಪಾಯ ಅದ.
ಹೌದೌದು.
ಹಿಂದಿಂದ ಏನಾರ ಇದ್ರ ಮಾತಾಡತ್ತ ಮೊದಲೇ ಹೇಳಿನಿ, ಅಲ್ಲೇ ಬಿಟ್ಟಾರವರು.
ಮುಂದೆ
ಮುಂದೆ ಸದೋಜಾತ ಮುಖ ಸದೋಜಾತ ಮುಖನೇ ಹೇಳ್ಕೊತ ಬರ್ಲಾಕತ್ತಾರ ಅವ್ರು. ಇರ್ಲಿ ತಮ್ಮ, ಇನ್ನೂ ವಿಷಯಗಳು ಬಹಳ ಅದಾವ.
ಬಾಳ ಚಲೋ ಹೇಳ್ದಾರ ಬಾಬಾ, ಕರೆ ಕೆಲಸ ಕೊಡೋದು.
ಏನಾಗ್ಯದ? ಆ ಬೆಳಿ ತೆಗಿಲಕ್ಕ ಬರೋಲ್ದು ಅಷ್ಟೇ ಅವ್ರಿಗೆ.
ಹೌದು.
ಇರ್ಲಿ, ಇನ್ನ ವಿಷಯಗಳ ಭಂಡಾರದಿಂದ ಎಂತ ಶಕ್ತಿ ಅದ, ಭಂಡಾರದಲ್ಲಿ ಎಂತ ಶಕ್ತಿ ಅದ ಅಂತಕ್ಕಂತ ಮಾತು ಹೇಳೋದದ.
ಹೌದು. ಹೌದು.
ಮತ್ತೆ ಇನ್ನೊಂದು, ಅಣ್ಣ ಬಸವಣ್ಣವರಿಗೆ ಏನೈತಿ ವಿಭೂತಿ ಅದತ್ತ ನೋಡ್ರಿ.
ಇನ್ನೊಂದೇನ್ರಿ? ಹಾ.
ಅಣ್ಣ ಬಸವಣ್ಣವರಿಗೆ ವಿಭೂತಿ ಅದು ಒಪ್ಕೋತೀನಿ, ಖರೆ ಬಸವಣ್ಣವರಿಗೆ ಭಕ್ತಿ ಭಂಡಾರಿ ಅಂತೇಳಿ ಬಿರುದು ಬಂದದ.
ಹಾ. ಹೌದು.
ಮತ್ತು ಭಕ್ತಿ ವಿಭೂತಿ ಅಂತೇಳಿ ಹೆಸರು ಬಂದದನು?
ಏ, ಬರ್ಬೇಕಾಗಿತ್ತಲ್ಲ ಮತ್ತ.
ಇಲ್ಲ, ಭಕ್ತಿ ಭಂಡಾರಿ ಅಂತೇಳಿ ಹೆಸರು ಬಂದದ.
ಹೌದು.
ಅಲ್ಲೇ ಕಲ್ಯಾಣ ಪಟ್ಟಣದೊಳಗ ನೀವು ವಿಭೂತಿಯವರೇ ಭಂಡಾರದವ್ರ ಕಾಲು ಹಿಡಿದು ಒಂದು ದೃಷ್ಟಾಂತ ಕೊಡ್ತೀನಿ ನಾನೀಗ ಮಾರ ಮುಗ್ಯಾನ.
ಏನು? ಹಾ, ಕೊಡು ಕೊಡು.
ಹೆಂಗ ವಿಭೂತಿ ಅಂತಕ್ಕಂಥದ್ದು ಕಡಿಮೆ ಆಗ್ಯದ, ಹೆಂಗ ಭಂಡಾರ ಅಲ್ಲಿ ನೀವು ವಿಭೂತಿಯವ್ರ ಮುಂದೆ ಶ್ರೇಷ್ಠ ಆಗ್ಯದ ಅನ್ನೋದು ಮಾರ ಮುಗ್ಯಾನ ಮಾತಾಡೋದದ.
ಹೌದು. ಹೌದೌದಲ್ಲ.
ಈ ಪದ ಹೆಂಗ ಕೇಳು.
ಹೌದು.
ಕರಜಿಗೆ ಊರ ಜಾಯಿರ ಜಗಕ್ಕ ಪರಮದೇವರ ನೆನದ ನಿಮ್ಮ ಜಾಗಕ್ಕ ತನ್ನ ಬೋರಮ್ಮನ ಕವಿಗೆ ಸೇರಿದ ಎಲ್ಲ ಲಿಂಗದ ಕಾಕ.